ಸೊ ಇವತ್ತಿನ ಈ ಸುದ್ದಿಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ಬಯಸುತ್ತಾ ಸೊ ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸ್ ಉದ್ದೇಶ ಏನಂದ್ರೆ ಸೊ ಇವತ್ತು ತಮಗೆಲ್ಲ ಗೊತ್ತಿದ್ದಂಗೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಗೌರವಾನ್ವಿತ ರಮೇಶ್ ಕತ್ತಿಯವರು ಅವರು ರಾಜೀನಾಮೆ ಕೊಟ್ಟರು ಸೊ ಆ ಇಶ್ಯೂ ಅಲ್ಲಿ ಕೆಲವೊಂದು ಟಿ ವಿಯಲ್ಲಿ ಅಂದರೆ ಬೇರೆ ಬೇರೆ ಥರ ಏನೋ ಬರ್ತಾಯಿದ್ದಾರೆ ಅಂದ್ರೆ ಅಂದರೆ ಅವ್ರಿಗೂ ವಿಷಯ ಗೊತ್ತಿಲ್ಲ ಅಂತಲೇ ಬೇರೆ ಬೇರೆ ಥರ ಬರ್ತಾಯಿದೆ ಅದಕ್ಕೆ ತಮಗೆಲ್ಲ ವಿಷಯ ಕ್ಲಿಯರ್ ಆಗಿ ಹೇಳ್ತೀನಿ ಸೊ ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ನ ಎಲ್ಲರೂ ನಾವು ಎರಡು ಸಾವಿರದ ಇಪ್ಪತ್ತರಾಗಿ ಎಲ್ಲರೂ ಹಿರಿಯರು ಸೇರಿ ಎಲ್ಲನೂ ಅವಿರೋಧ ಆಯ್ಕೆ ಮಾಡಿದ್ವಿ ಮ್ಯಾಕ್ಸಿಮಮ್ ಸೀಟನ್ನು ಅಧ್ಯಕ್ಷ ಉಪಾಧ್ಯಕ್ಷನೂ ಅವಿರೋಧ ಆಯ್ಕೆ ಮಾಡಿದ್ದೀವಿ ಅದಕ್ಕೆ ಈಗ ಸುಮಾರು ನಾಲ್ಕು ವರ್ಷ ಅವರ ಅಧ್ಯಕ್ಷರಾಗಿ ನಡ್ಸ್ಕೊಂಬಂದು ಇನ್ನು ಒಂದು ವರ್ಷ ಇತ್ತು ಅದಕ್ಕೆ ಎಲ್ಲರೂ ಕೂಡ ಅಂದ್ರೆ ಚರ್ಚೆ ಆಗಿ ಯಾಕಂದ್ರೆ ಏನಾಯ್ತು ರೀ ಸೊ ಈಗ ಮೊದಲು ಹತ್ತು ತಾಲೂಕು ಇದಕ್ಕೆ ಹದಿನೈದು ತಾಲೂಕು ಅದು ಎಲ್ಲ ಕಡೆ ಸ್ವಲ್ಪ ಮೆಂಬರ್ಸು ಮತ್ತೊಂದು ಎಲ್ಲ ಸಮಸ್ಯೆಗಳನ್ನ ನಿಮಗೆ ಸೂಕ್ಷ್ಮವಾಗಿ ಹೇಳಿನ್ನ ಹಿಂಗಾಗಿ ಭಾಳ ಜನ ಡೈರೆಕ್ಟ್ರುಗಳುದು ಸಮಸ್ಯೆಗಳು ಬಂದು ಹಿಂಗಾಗಿ ಅದು ಹಂಗೆ ಭಾಳ ದಿವಸದಿಂದ ಸ್ವಲ್ಪ ನಡೆದಿತ್ತು ನಡೆದಿತ್ತದ ಕಡೆಗೆ ಎಲ್ಲರೂ ಬಂದು ಡೈರೆಕ್ಟ್ರು ಅದಕ್ಕೆ ಒಂದು ವರ್ಷ ಉಳ್ದೈತಿ ಇನ್ನೊಬ್ಬರನ್ನ ಯಾರು ಅಧ್ಯಕ್ಷ ಮಾಡ್ರಿ ಅಂದರೆ ಅಂತೇಳಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ರಿ ಅದಕ್ಕೆ ನಾವೆಲ್ಲ ರಮೇಶ್ ಕತ್ತಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆವು ಇನ್ನೊಂದು ವರ್ಷ ಅವಧಿ ಉಳ್ದೈತಿ ತಾವು ಅಧ್ಯಕ್ಷ ಸ್ಥಾನಕ್ಕೆ ಬಿಟ್ಟು ಕೊಟ್ಟು ಇನ್ನೊಬ್ರಿಗೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಂದಾಗ ರಮೇಶ್ ಕತ್ತಿ ಅವರು ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ಇನ್ನೊಬ್ಬರನ್ನ ಮಾಡ್ರು ಅಂತೇಳಿ ಅವಕಾಶ ಮಾಡಿಕೊಟ್ರು ಅಂದರೆ ಇದ್ರೊಳಗೆ ಏನಾಯ್ತು ಅಂದರೆ ಹದಿನಾಲ್ಕು ಜನ ಡೈರೆಕ್ಟ್ರ್ ಸೇರಿದ್ರು ಅಥವಾ ಅವ್ರ ಮ್ಯಾಗ ಅವಿಶ್ವಾಸ ನಿರ್ಣಯ ಮಂಡಿಸ್ತಾರೋ ಅದಕ್ಕೆ ಹೆದರಿ ರಮೇಶ್ ಕತ್ತೆ ಅವರು ರಾಜೀನಾಮೆ ಕೊಟ್ಟರೆ ಹಿಂಗೆಲ್ಲ ಸುದ್ದಿ ಬರಸ್ತೈತಿ ಆ ಥರ ಏನೂ ಇಲ್ಲ ರಮೇಶ್ ಕತ್ತಿ ಅವ್ರು ಹೆದರಿ ರಾಜೀನಾಮೆ ಕೊಟ್ಟರೆ ಸ್ವ ಇಚ್ಛೆಂದ ಪ್ರೀತಿಯಿಂದ ಎಲ್ಲರಿಗೂ ಹಿರಿಯರಿಗೆ ಡೈರೆಕ್ಟ್ರಿಗೆ ಗೌರವ ಕೊಟ್ಟು ರಾಜೀನಾಮೆ ಕೊಟ್ಟರು ಅವರು ಒಂದೇ ವಿಷಯವೇ ಇದನ್ನಂದ್ರೆ ತಮ್ಮ ಗಮನಕ್ಕೆ ಮಾಧ್ಯಮ ಮುಖಾಂತರ ಜಿಲ್ಲೆ ಜನತೆ ಗಮನಕ್ಕೂ ತರ್ತೀನಿ ಈಗ ಸೊ ಈಗ ಅವ್ರು ರಾಜೀನಾಮೆ ಕೊಟ್ಟ ನಂತರ ಸೊ ಈಗಂದ್ರೆ ಈ ಸ್ಥಾನ ಅಧ್ಯಕ್ಷ ಅಂತ ಅಂದರೆ ಖಾಲಿ ಆಯ್ತು ಈಗ ಸೊ ಮುಂದೆ ಅಧ್ಯಕ್ಷ ಸ್ಥಾನ ಮಾಡೋ ವಿಚಾರ ಬಂದಾಗ ಈಗ ನಾವು ಅಂದ್ರೆ ಅಕ್ಟೋಬರ್ ಎಂಡೊಳಗೆ ಅಂದರೆ ಈ ತಿಂಗಳು ಮುಗಿಯೊಳಗೆ ಹೊಸ ಅಧ್ಯಕ್ಷನು ಆಯ್ಕೆ ಮಾಡಿದ್ರು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ ಹೊಸ ಅಧ್ಯಕ್ಷನ ಮಾಡುವಂಥದ್ರಾಗ ಇದಕ್ಕೆಲ್ಲ ಹಿರಿಯರು ಇದ್ದಾರೆ ಅಂದ್ರೆ ಉದಾಹರಣೆಗೆ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರದವರು ನಮ್ಮ ರಾ ಅಂದ್ರೆ ಜಿಲ್ಲೆ ಹಿರಿಯ ಪ್ರಮುಖ ರಾಜಕಾರಣಿ ಪ್ರಭಾಕರ್ ಕೋರೆ ಸಾಹುಕಾರ್ ಅದಾವ ರೀ ಗೌರವಾನ್ವಿತ ಲಕ್ಷ್ಮಣ್ ಸವದಿಯವರದವರು ರಮೇಶ್ ಜಾರಕಿಹೊಳಿ ಅವರದವರು ಈವನ್ ರಮೇಶ್ ಕತ್ತಿಯವರು ಇರ್ತಾರೆ ಹಿರಿಯರು ಅವರೆಲ್ಲ ಐದು ಜನ ಸೇರಿ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡ್ತಾರೆ ಅವರು ಅಂದ್ರೆ ಹೊಸ ಅಧ್ಯಕ್ಷನ ಅದಕ್ಕೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ತಮ್ಗಿದ್ದಂಗೆ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನದಲ್ಲೇತಿ ಹೋದ್ ಸಲ ರಮೇಶ್ ಕತ್ತಿ ಅವ್ರ ಅಧ್ಯಕ್ಷದಲ್ಲಿ ಮೂವತ್ತು ಕೋಟಿ ಲಾಭ ಮಾಡೈತೆ ಬ್ಯಾಂಕ್ ಬ್ಯಾಂಕ್ ಲಾಸ್ ಇಲ್ಲ ಏನಿಲ್ಲ ಚಂದಂಗೆ ನಡ್ಸ್ಕೊಂಬಂದರು ಮೂವತ್ತು ಕೋಟಿ ಲಾಭ ಆಗೈತಿ ಅದಕ್ಕೆ ಬ್ಯಾಂಕ್ನ ಭಾಳ ವ್ಯವಸ್ಥಿತವಾಗಿ ಭಾಳ ಚಲೋಂಗ್ ಇದು ಗಟ್ಟಿ ಮುಟ್ಟಾಗಿ ನಡ್ಸ್ಕೊಂಬಂದರು ಅದಕ್ಕೆ ನಾವೆಲ್ಲರೂ ಡೈರೆಕ್ಟ್ರುಗಳು ಹಿರಿಯರು ವಿನಂತಿ ಮೇರೆಗೆ ಒಂದು ವರ್ಷ ಬೇರೆದವ್ರನ್ನ ಅಧ್ಯಕ್ಷ ಮಾಡಿದ್ರು ಬಿಟ್ಟು ಕೊಡ್ಬೇಕಂತ ವಿನಂತಿ ಮಾಡಿದಾಗ ಸ್ವ ಚಂದ್ರ ಅವರು ರಾಜೀನಾಮೆ ಪತ್ರ ಅವರ ಬ್ಯಾಂಕ್ ಕಳಿಸ್ರು ಅದಕ್ಕೆ ಯಾರೋ ಒತ್ತಾಯ ಮಾಡ್ರು ಅಥವಾ ರಮೇಶ್ ಕತ್ತಿ ಅವ್ರು ಹೆದರಿ ರಾಜೀನಾಮೆ ಕೊಟ್ಟರೆ ದಯಮಾಡಿ ಇದು ಅಂದರೆ ಸಂದೇಶ ಜಿಲ್ಲೆಗೆ ಹೋಗೋದು ಅಂತೇಳಿ ತಮಗೆ ಮಾಧ್ಯಮದವ್ರಿಗ ನಾವು ವಿನಂತಿ ಮಾಡ್ಕೋತರು ಅಕ್ಟೋಬರ್ ಎಂಡ್ ಒಳಗಾಗಿನ ಹೊಸ ಅಧ್ಯಕ್ಷ ಮಾಡಿ ಆ ಅಧ್ಯಕ್ಷರು ಒಂದು ವರ್ಷದ ಅಧ್ಯಕ್ಷರಾಗಿ ಮುಂದುವರಿತಾರೆ ಅಂದರೆ ಮುಂದಿನ ನವಂಬರ್ಗೆ ಡಿ ಸಿ ಸಿ ಬ್ಯಾಂಕ್ ಮತ್ತು ಹೊಸ ಎಲೆಕ್ಷನ್ ಬರ್ತಾಯಿದ್ದು ಮುಂದಿನ ಐದು ವರ್ಷಗಳ ಅವಧಿಗೆ ಅದಕ್ಕೆ ಆ ಒಂದು ವರ್ಷದ ಅಧ್ಯಕ್ಷನ ಆಯ್ಕೆ ಮಾಡೋನು ಎಲ್ಲ ಸಾಧಕ ಬಾಧಕ ವಿಚಾರ ಮಾಡಿ ಬ್ಯಾಂಕ್ ದೃಷ್ಟಿಯಿಂದ ಅಂದರೆ ಬ್ಯಾಂಕು ರೈತರು ಗ್ರಾಹಕರು ನೌಕರ ದೃಷ್ಟಿಯಿಂದ ಚಲೋ ಅವ್ರನ್ನ ಅಧ್ಯಕ್ಷನ ಆಯ್ಕೆ ಮಾಡಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅದರಾಗ ರಾಜಕೀಯ ರಾಜಕೀಯನಿಲ್ಲ ನಾವು ಎಲ್ಲರೂ ಇಲ್ಲಿ ಹದಿನಾಲ್ಕು ಜನ ಅಂದರೆ ಒಬ್ಬ ನಮ್ಮ ಅವರ ಅವ್ರು ಬಂದಿಲ್ಲ ಅವರು ಅವ್ರು ಬಿಟ್ಟು ಹದಿನಾಲ್ಕು ಜನ ಇನ್ನು ಉಳಿದ ಮೂರು ಜನ ಹದಿನೇಳು ಜನ ಅಪೇಕ್ಷ ಬ್ಯಾಂಕ್ ಸೇರಿ ಹದಿನೇಳು ಜನ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ನಾವು ಕೆಲಸ ಮಾಡಾಕತ್ತೀವಿ ಅದಕ್ಕೆ ಮುಂದಿನ ದಿನಮಾನದಲ್ಲಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ಇನ್ನೂ ಈ ಜಿಲ್ಲೆಯಲ್ಲಿರುವಂಥ ರೈತರಿಗೆ ಹೆಚ್ಚಿನ ಅನುಕೂಲ ಆಗೋದೃಷ್ಟಿಂದ ನಾವು ಎಲ್ಲರೂ ಕೂಡ ನಾ ಏನೆಲ್ಲ ಐದು ಜನ ಅವ್ರ ಹಿರಿಯರು ನಾವೆಲ್ಲ ಕೂಡಿ ಮಾಡ್ತೀವಿ ಅದಕ್ಕೆ ದಯಮಾಡಿ ಈ ಸಂದೇಶ ಜಿಲ್ಲೆಯಲ್ಲಿ ರಮೇಶ್ ಕತ್ತಿ ಎಲ್ಲ ಇವರೇನೋ ಇದು ಮಾಡ್ರು ಅದಕ್ಕೆ ಮಾಡಿ ಅಂತ ಈ ಸಂದೇಶ ಹೋಗಬಾರ್ದು ಸ್ವಯ ಹೆಚ್ಚಂದ ಕೊಟ್ಟಿದ್ದರು ಈಗಾರು ರಮೇಶ್ ಕತ್ತಿ ಅವರು ನಮ್ಮ ಜೊತೆಗಿದಾರೆ ನಾವು ಅವ್ರ ಜೊತೆಗಿದ್ವಿ ಎಲ್ಲ ಕೂಡ ಮುಂದಿನ ಅಧ್ಯಕ್ಷನ ಆಯ್ಕೆ ಮಾಡಿ ಬ್ಯಾಂಕ್ ಸುಸೂತ್ರವಾಗಿ ನಡೆಯುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೇವೆ